ನಮಸ್ಕಾರ ಸ್ನೇಹಿತರೆ, knowledge kannada ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರೆಯದಿರಿ. ಹಾಗಾದರೆ ಬನ್ನಿ, ನಾವು ಇವತ್ತಿನ ಕಥೆಯನ್ನು ಸ್ಟಾರ್ಟ್ ಮಾಡೋಣ. ನನ್ನ ಹೆಸರು ದೀಪಾ. ನಾನು ಚೆನ್ನಾಗಿ ಓದ್ತಾ ಇದ್ದೆ. ನನಗೆ ಡಾಕ್ಟರ್ ಆಗಬೇಕೆಂದು ತುಂಬ ಆಸೆ ಇತ್ತು ಮತ್ತು ಎಲ್ಲರಿಗೂ ಉಚಿತ ಸೇವೆ ಕೊಡಬೇಕು ಎಂಬುದೇ ನನ್ನ ಜೀವನದ ಗುರಿಯಾಗಿತ್ತು. ಆದರೆ ಅದು ಸಾಧ್ಯವಾಗಲಿಲ್ಲ. ಏಕೆಂದರೆ ನಾನು ಹುಟ್ಟಿದ್ದು ಒಂದು ಬಡ ಕುಟುಂಬದಲ್ಲಿ. ನಾವು ಮೂರು ಹೊತ್ತು ಹೊಟ್ಟೆ ತುಂಬ ಊಟ ಮಾಡಿದರೆ ಅದೇ ನಮಗೆ ದೊಡ್ಡ ವಿಷಯ ಆಗಿತ್ತು. ಇನ್ನು ನಾನು ಓದುವುದು ಕನಸಾಗಿತ್ತು. ಹೀಗೆ ಜೀವನ ಸಾಗುತ್ತಿರುವಾಗ ಒಂದು ದಿನ ನಮ್ಮ ಮನೆಗೆ ನನ್ನನ್ನು ನೋಡಲು ಒಂದು ಸಂಬಂಧ ಬಂತು. ಅವರಿಗೆ ನಾನು ತುಂಬ ಇಷ್ಟವಾದೆ. ಅವನು ನನ್ನ ತಂದೆ ತಾಯಿಯ ಜೊತೆ ಮಾತಾಡಿ ಮದುವೆಗೆ ಒಪ್ಪಿಸಿದರು. ನನ್ನ ತಂದೆ ತಾಯಿ ಬಡವರಾಗಿರುವುದರಿಂದ ಗಂಡಿನ ಕಡೆಯವರು ಎಲ್ಲ ಖರ್ಚು ಅವರೇ ನೋಡಿಕೊಳ್ಳುತ್ತೇವೆ ಎಂದು ಹೇಳಿ ಅದರಿಂದ ನನ್ನ ತಂದೆ ತಾಯಿ ಮತ್ತೇನು ಮಾತನಾಡದೆ ನನ್ನನ್ನು ಅವರೊಂದಿಗೆ ಮದುವೆ ಮಾಡಿಕೊಡಲು ಒಪ್ಪಿದರು. ಆದರೆ ನನ್ನ ತಂದೆ ತಾಯಿ ನನ್ನನ್ನು ಒಂದು ಮಾತು ಸಹ ಕೇಳದೆ ನನ್ನನ್ನು ಮದುವೆ ಮಾಡಿ ಕಳುಹಿಸಿದರು. ನಾನು ಇನ್ನೇನು ಮಾಡಲು ಆಗದೆ ಆ ಮದುವೆಯನ್ನು ಸ್ವೀಕರಿಸಲಾಯಿತು. ನಾನು ನನ್ನ ಗಂಡನ ಜೊತೆ ಅವರ ಮನೆಗೆ ಹೋದೆ. ಅಲ್ಲಿ ಅವರ ಮನೆಯನ್ನು ನೋಡಿ ನನಗೆ ಒಂದು ಕ್ಷಣ ಆಶ್ಚರ್ಯವಾಯಿತು. ಅವರ ಮನೆ ತುಂಬ ದೊಡ್ಡದಾಗಿತ್ತು ಮತ್ತು ಮನೆಯ ಮುಂದೆ ದೊಡ್ಡ ದೊಡ್ಡ ಕಾರು ಸಹ ನಿಂತಿದ್ದವು. ಆಗ ನನಗೆ ಸಂತೋಷವಾಯಿತು. ಏಕೆಂದರೆ ನಾನು ಹುಟ್ಟಿದಾಗಿನಿಂದ ಈ ಥರ ಮನೆ, ಕಾರು ನಾನು ನೋಡಿರಲೇ ಇಲ್ಲ. ಇದೆಲ್ಲ ಇನ್ನು ಮುಂದೆ ನನ್ನದೇ ಎಂದು ತಿಳಿದು ನನಗೆ ಸಂತೋಷವಾಯಿತು. ನನ್ನ ಗಂಡ ಯಾಕೆ ಇಲ್ಲೇ ನಿಂತಿದ್ದೀಯಾ, ಒಳಗಡೆ ಬಾ ಎಂದು ಕರೆದುಕೊಂಡು ಹೋಗಿ ಮನೆಯನ್ನು ತೋರಿಸಿದ ಮತ್ತು ಮನೆ ಕೆಲಸ ಮಾಡಲು ಕೆಲಸದವರು ಸಹ ಇದ್ದರು. ಆಗ ನಾನು ನನ್ನ ಗಂಡನ ಹತ್ತಿರ ಕೇಳಿದೆ, ನೀವು ಇಷ್ಟು ದೊಡ್ಡ ಶ್ರೀಮಂತರಾಗಿ ನನ್ನನ್ನು ಏಕೆ ಮದುವೆ ಮಾಡಿಕೊಂಡ್ರಿ ಅಂತ. ನನ್ನ ಗಂಡ ಹೇಳಿದರು, ನನಗೆ ಶ್ರೀಮಂತ ಹುಡುಗಿಯರು ಇಷ್ಟ ಇಲ್ಲ, ನನಗೆ ಬಡತನದಲ್ಲಿ ಬೆಳೆದ ಹುಡುಗಿಯರು ಎಂದರೆ ಇಷ್ಟ, ಅದಕ್ಕೆ ನಾನು ನಿನ್ನನ್ನು ಮದುವೆಯಾದೆ ಎಂದು ಹೇಳಿದರು. ನನಗೆ ಖುಷಿಯಾಯಿತು. ನಾನು ಚಿಕ್ಕ ವಯಸ್ಸಿನಿಂದಲೂ ಭಾರಿ ಕಷ್ಟಗಳನ್ನು ನೋಡಿ ಬೆಳೆದಿದ್ದೆ. ಆದರೆ ಈಗ ಇಷ್ಟು ಸೌಕರ್ಯವನ್ನು ನೋಡಿ ನನಗೆ ಆನಂದವಾಯಿತು. ಹೀಗೆ ಕೆಲವು ಕಾಲ ನಾನು ನನ್ನ ಗಂಡ ತುಂಬ ಚೆನ್ನಾಗಿ ಜೀವನ ನಡೆಸುತ್ತಿದ್ದೆವು. ಆದರೆ ಒಂದು ದಿನ ನಾನು ಶಾಪಿಂಗ್ ಮಾಡಲು ಹೋದಾಗ ಅಲ್ಲಿ ನನ್ನ ಗಂಡ ಬೇರೆ ಹುಡುಗಿಯ ಜೊತೆ ಇರುವುದನ್ನು ನೋಡಿ ನನಗೆ ತುಂಬ ದುಃಖವಾಯಿತು. ತಕ್ಷಣ ನಾನು ಅಲ್ಲಿಂದ ಹೊರಟು ಮನೆಗೆ ಬಂದು ಸೋಫಾ ಮೇಲೆ ಕುಳಿತು ಅಳುತ್ತಾ ಇದ್ದೆ. ಆಗ ನನಗೆ ತಾಯಿಯ ನೆನಪು ಬಂತು.
ನಾನು ನನ್ನ ತವರು ಮನೆಗೆ ಹೋಗಬೇಕು ಎಂದು ಅಂದುಕೊಂಡೆ. ಮತ್ತೆ ನಾನು ಅಲ್ಲಿಗೆ ಹೋದರೆ ಅವರಿಗೆ ಮತ್ತೆ ಕಷ್ಟವಾಗುತ್ತದೆ ಎಂದು ಯೋಚಿಸಿ ಸುಮ್ಮನೆ ಆಗಿಬಿಟ್ಟೆ. ನಂತರ ನನ್ನ ಗಂಡ ಮನೆಗೆ ಬಂದರು. ನಾನು ಕುಳಿತಿರುವುದನ್ನು ನೋಡಿಯೂ ಸಹ ನೋಡದ ಹಾಗೆ ರೂಮ್ ಒಳಗಡೆ ಹೋದರು. ಮತ್ತೆ ನಾನು ಅವರ ಬಳಿ ಹೋಗಿ ಊಟ ಮಾಡಿ ಬನ್ನಿ ಎಂದು ಕರೆದೆ. ಆದರೆ ಅವರು ನನಗೆ ಮುಖ ಕೊಟ್ಟು ಮಾತನಾಡದೆ, ನನಗೆ ಊಟ ಬೇಡ, ನನಗೆ ಸ್ವಲ್ಪ ತಲೆ ನೋಯ್ತಾ ಇದೆ, ನಾನು ಮಲಗುತ್ತೇನೆ, ನನ್ನನ್ನು ಡಿಸ್ಟರ್ಬ್ ಮಾಡಬೇಡ ಎಂದು ಹೇಳಿ ಅವರು ಮಲಗಿದರು. ನನಗೆ ಅವರ ಮಾತು ಕೇಳಿ ಬೇಜಾರಾಯ್ತು. ನಾವು ಸಹ ಊಟ ಮಾಡದೆ ಹಾಗೆ ಮಲಗಿಬಿಟ್ಟೆ. ಮತ್ತೆ ಬೆಳಗ್ಗೆ ನಾನು ಏಳುವಷ್ಟರಲ್ಲಿ ಅವರು ಕೆಲಸಕ್ಕೆ ಹೋಗಿದ್ದರು. ನಾನು ಎದ್ದು ಕೆಲಸವನ್ನೆಲ್ಲ ಮಾಡಿ ಸ್ವಲ್ಪ ಊಟ ಮಾಡಿ ಅವರಿಗೆ ಫೋನ್ ಮಾಡಿದೆ. ಅವರು ಫೋನ್ ರಿಸೀವ್ ಮಾಡಲಿಲ್ಲ. ನಾನು ಫೋನನ್ನು ಎತ್ತಿ ಬಿಸಾಕಿ ಹಾಗೆ ಮಲಗಿದೆ. ಮತ್ತೆ ನಾನು ಏಳುವಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು. ಮತ್ತೆ ಫೋನ್ ಮಾಡಿದೆ, ಅವರು ಮಾತ್ರ ಫೋನ್ ರಿಸೀವ್ ಮಾಡಲೇ ಇಲ್ಲ. ನನಗೆ ತುಂಬ ಸಿಟ್ಟು ಬಂತು. ಅವರು ಮನೆಗೆ ಬಂದ ಮೇಲೆ ಬೈಬೇಕು ಅಂದುಕೊಂಡೆ. ಆದರೆ ಅವರು ಬರಲೇ ಇಲ್ಲ. ಎರಡು ದಿನದ ನಂತರ ಅವರು ಮನೆಗೆ ಬಂದರು. ನಾನು ಅವರನ್ನು ನೋಡಿ, ಯಾಕೆ ನೀವು ಇತ್ತೀಚೆಗೆ ಮನೆಗೆ ಬರುತ್ತಿಲ್ಲ, ಫೋನ್ ಕೂಡ ರಿಸೀವ್ ಮಾಡ್ತಾ ಇಲ್ಲ, ಏನಾಗಿದೆ ನಿಮಗೆ ಎಂದು ಕೇಳಿದೆ. ಅದಕ್ಕೆ ಅವರು ನನಗೆ ಕೆಲಸ ಸ್ವಲ್ಪ ಜಾಸ್ತಿಯಾಗಿದೆ, ಅದರಿಂದ ನಾನು ಮನೆಗೆ ಬರುವುದಕ್ಕೆ ಆಗಲಿಲ್ಲ ಎಂದು ಹೇಳಿದರು. ನಾನು ಆಗ ಜೋರಾಗಿ ನಿಮ್ಮ ಕೆಲಸ ಹುಡುಗಿಯ ಜೊತೆಗಾ ಎಂದು ಕೇಳಿದೆ. ಅವರು ನನ್ನನ್ನು ನೋಡುತ್ತಾ ಗಾಬರಿಪಟ್ಟು, ಹಾ ಏನು ಹೇಳ್ತಾ ಇದೀಯಾ, ನನ್ನ ಮೇಲೆ ಅನುಮಾನ ಪಡುತ್ತಿದ್ದೀಯಾ ಎಂದು ಕೇಳ್ದ. ನಾನು ಅದಕ್ಕೆ ನಾನು ಅನುಮಾನ ಪಡುತ್ತಿಲ್ಲ, ಇರುವುದನ್ನೇ ಹೇಳುತ್ತಾ ಇರುವುದು ಅಂದೆ. ಆಗ ಅವರು ಸುಮ್ಮನೆ ಬಾಯಿಗೆ ಬಂದಂತೆ ಮಾತನಾಡಬೇಡ ಎಂದು ಎಂದರು. ಹೋ ಯಾಕೆ ಯಾಕೆ ಮಾತನಾಡಬಾರದು, ನೀವು ಏನೇ ಮಾಡಿದರೂ ನಾನು ಸುಮ್ಮನೆ ಇರಬೇಕಾ, ನನಗೆ ಏನು ಗೊತ್ತಿಲ್ಲ ಅಂದುಕೊಂಡಿದ್ದೀರಾ, ನನಗೆ ನಿಮ್ಮ ಕೆಟ್ಟ ಸಂಬಂಧದ ಬಗ್ಗೆ ಎಲ್ಲ ಗೊತ್ತಾಗಿದೆ. ಆದರೂ ಇವತ್ತು ನಾಳೆ ಬದಲಾಗುತ್ತೀರಿ ಎಂದು ಇಷ್ಟು ದಿನ ಸುಮ್ಮನಾಗಿ ಇದ್ದೆ. ಇನ್ನು ಮೇಲೆ ಅದು ಸಾಧ್ಯವಿಲ್ಲ ಎಂದು ಹೇಳಿದೆ. ಆಗ ಅವರು ನನ್ನನ್ನು ಕ್ಷಮಿಸು, ನಾನು ಮಾಡಿದ್ದು ತಪ್ಪು ಎಂದು ನನಗೆ ಅರಿವಾಯಿತು, ಇನ್ಮೇಲೆ ನಾನು ಈ ಥರ ತಪ್ಪು ಮಾಡುವುದಿಲ್ಲ ಎಂದು ನನ್ನನ್ನು ಜೋರಾಗಿ ತಬ್ಬಿಕೊಂಡು ಸಣ್ಣ ಮಗುವಿನಂತೆ ಅತ್ತರು. ಅದನ್ನು ನೋಡಿ ಅವರನ್ನು ಕ್ಷಮಿಸಿದೆ. ಅಂದಿನಿಂದ ನಾವಿಬ್ಬರು ಮತ್ತೆ ಮೊದಲಿನಂತೆ ಸಂತೋಷದಿಂದ ಜೀವನ ನಡೆಸಬೇಕು ಎಂದು ತೀರ್ಮಾನಿಸಿದೆವು.